ಹದಿನೆಂಟು ಗುಂಟೆ ಇಪ್ಪತ್ತು ಗುಂಟೆ ಮೇಲೆ ಬಿಡ್ತೀನಿ ನಾನು ಅವ್ರದ್ದು ಸ್ವಂತ ಬಿಟ್ಟು ಯಜಮಾನ್ರೆ ಈಗ ನಾಳೆ ಸರ್ವೆ ಅವ್ರನ್ನ ಮೈನರಿಗೇಷನ್ ಅವರು ನಾಳೆ ಬೆಳಗ್ಗೆ ಕಳಿಸ್ತೀನಿ ಫಸ್ಟ್ ಸರ್ವೆ ಮಾಡಿ ಇನ್ನೊಂದು ಎಸ್ಟಿಮೇಟ್ ತಗೊಳ್ಳೋಣ ಹಾಂ ಫಸ್ಟ್ ಇದು ಮೋರಿ ಬಿಟ್ಬಿಡ್ಬೇಕು ಸರ್ ಫಸ್ಟ್ ರೋಡು ಮಾಡ್ತಾರೆ ರೋಡು ಮಾಡ್ತಾರೆ

ನಾಳೆನೇ ಎಲ್ಲ ಅಧಿಕಾರಿಗಳು ಕಳಿಸಿ ಸರ್ವೆ ಮಾಡಿಸಿ ಎಷ್ಟು ಬೇಗ ಅದು ಅಷ್ಟು ಬೇಗ ಮಾಡಿಸ್ತೀನಿ ಸರ್ ಜೀವದ ಇರೋ ಈಗ ಯುಗಾನು ಬೇಸರಿ ಬಿಂದ ಹೋಗಿಬಿಡ್ತದೆ ಸರ್ ತಮ್ಮದು ಆಗಲ್ಲ ಆವಾಗ ಲೇಟ್ ಆಗ್ತದೆ ಸ್ಕೂಲ್ ಹತ್ರಕ್ಕೆ ಮೂರು ಕಿಲೋಮೀಟ್ರ್ ಆಗುತ್ತೆ ಸರ್ ಒಂದು ನಾಲ್ಕು ಕಿಲೋಮೀಟ್ರ್ ಇದು ஆஹ் கிலோமீட்டர் அல்ல